ನಮಸ್ಕಾರ ಸ್ನೇಹಿತರೆ, ನನ್ನೆಲ್ಲ ಪ್ರೀತಿಯ ಕುರಿ ಸಾಕಾಣಿಕೆ ಬಂಧುಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇವು ನೀವು ವಿಡಿಯೋ ನೋಡ್ತಕ್ಕಂಥ ಮರಿಗಳು ನಂಬರ್ 1 ಕ್ವಾಲಿಟಿ, ಸೂಪರ್ ಆಗಿರುವಂಥ ಮರಿಗಳು. ನಡ ಪಡ ನೋಡ್ರಿ ಹೆಂಗದವು, ಜಬರ್ದಸ್ತ್ ಮರಿಗಳದಾವು. 28ರಿಂದ 35 ಕೆಜಿ ಮಟ್ಟ ತೂಕದವ್ರಿ ಇವು. ಇವೇನತ್ಲೆ 2, 2.5 ತಿಂಗಳ ಮೇಯ್ಸಿದಂಥ ರೈತರ ಕಡೆ ಇರ್ತಕ್ಕಂಥ ಮರಿಗಳ. ಸೂಪರ್ ಕ್ವಾಲಿಟಿ. ನಡ ಪಡ ಏನತ್ಲೆ ಮಂಚ ಬಡ್ದಂಗೆ ಐತಿ. ಮತ್ತು ನಡದಾಗ ಏನತ್ಲೆ ಜಬರ್ದಸ್ತ್ ಬಿರ್ಸದವು. ಯಾರ ತಗೊಳ್ಳೋಂಥ ಆಸಕ್ತಿ ಇದ್ದವರು ಫಾರ್ಮರ್ಸ್ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ನಂಬರ್ ಐತಿ. ಇವು ಏನತ್ಲೆ ಮರಿಗಳ ಹಂಗೆ ಹಿಂಗೆ ನಾರ್ಮಲ್ ಮೇಯ್ಸ್ದವ್ರಲ್ಲ, ಒಬ್ಬ ಅನುಭವಿ ಕುರಿ ಸಾಕಾಣಿಕೆ ಅವ್ರ ಕಡೆಯಿಂದ ಅವರ ಮೇಯ್ಸ್ಯಾರ ಇವನ್ನ. ಮರಿಗಳು ಏನತ್ಲೆ ಕ್ವಾಲಿಟಿ ಒನ್. ಮತ್ತು ಇವ್ರದ್ದು ಏನು ಇನ್ನೊಂದು ವಿಶೇಷತೆ ಐತಪ್ಪ ಅಂತಂದ್ರೆ, ಇವು ಆಲ್ರೆಡಿ ಏನತ್ಲೆ ಡಿವಾರ್ಮಿಂಗು ಆಗೈತಿ, ಆಮೇಲೆ ET ಮತ್ತು PPR vaccine ಕೂಡ ಆಗೈತಿ. ಸಾಕಾಣಿಕೆ ಮಾಡೋರು ಏನತ್ಲ ತೊಗೋಬೋದು, ಏನು ತೊಂದರೆ ಇಲ್ಲ. ಆದ್ರೆ ಏನತ್ಲ ಫ್ಯಾಟ್ನಿಂಗ್ ಆಗಿ ಮೇಯ್ಸ್ತಕ್ಕಂಥ ಪವರ್ಫುಲ್ ಮರಿಗಳದಾವು. ಯಾರಂತಲ ಆಸಕ್ತಿ ಇದ್ದವರು ತೊಗೋಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಇಂಟ್ರೆಸ್ಟ್ ಇದ್ದವ್ರು ಮಾತ್ರ ಫೋನ್ ಮಾಡಿರಿ. ಯಾಕಂದ್ರೆ ಏನಾಕೈತೆ ಅಂದ್ರೆ, ಯಾಕಂದ್ರೆ ಏನಾಗ್ಬಿಡ್ತೈತೆ ರೀ, ಅವರು ಪಾಪ ಫಾರ್ಮರ 100, 150, 200 ಮರಿ ಇರ್ತಾವ್ರಿ ಅವರು. ಆ ಮರಿ ಸಾಕಾಣಿಕೆ ಮಾಡಿ ಅವ್ರ ಕೆಲಸ ನಾವು ಬಿಜಿ ಆಗಿರ್ತೈತಿ. ನೀವು ಪಾಲ್ತು ದಯಮಾಡಿ ಯಾರು, ರಿಕ್ವೆಸ್ಟ್ ಮಾಡ್ಕೋತೀವಿ, ಪಾಲ್ತು ಯಾರು ಫೋನ್ ಮಾಡಿ ಸುಮ್ಮನೆ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಆಸಕ್ತಿ ಇದ್ದವ್ರು ಮಾತ್ರ ಫೋನ್ ಮಾಡಿ ಏನಂತಲೇ ನೀವು ಮಾತಾಡ್ಕೊಬೋದು. ಇದೇನತ್ಲೆ ಮುಧೋಳಕ್ಕೆ, ಲೋಕಾಪುರಕ್ಕೆ, ಕೆರೂರ ಎಲ್ಲ ಕಡೆ ಸಮೀಪ ಆಕತಿ. ಚೆನ್ನಾಪುರ ಅಂತೇಳಿ ಆ ಕಡೆ ರಾಮದುರ್ಗ ಸಮೀಪ ಆಕತಿ, ಈ ಕಡೆ ಕೆರೂರ, ಮುಧೋಳ, ಲೋಕಾಪುರ ಎಲ್ಲ ಕಡೆ ಸಮೀಪ ಆಕತಿ. ಚೆನ್ನಾಪುರ ಅಂತೇಳಿ, ವಿಠಲ್ ಚೆನ್ನಾಪುರ ಅಂತೇಳಿ, ಅವ್ರ ಫೋನ್ ನಂಬರ್ ನಿಮಗೆ ಏನತ್ಲೆ ಡಿಸ್ಪ್ಲೇ ಮೇಲೆ ಹಾಕಿರ್ತೀವಿ. ನೀವೇನತ್ಲೆ ಆಸಕ್ತಿ ಅಂತಲೇ ಕಾಂಟ್ಯಾಕ್ಟ್ ಮಾಡ್ಬೋದು. ನಮಸ್ಕಾರ.
ಅದು ವಿಠಲ್ ಕಾಕ ಕೊಟ್ಟ.